enantheeri?
ಡಿ.ವಿ.ಜಿ ಅವರ ವಿದ್ವತ್ ಯಾವ ಮಟ್ಟಿಗೆ ಇತ್ತು ಅನ್ನೋದಕ್ಕೂ ಕೂಡ ನಾವು ಯೋಚನೆ ಮಾಡ್ಬೋದು ಅನ್ಸುತ್ತೆ. ಆಗಿನ ಮದ್ರಾಸು, ಈಗಿನ ಚನ್ನೈ, ಈಗಲೂ ಕೂಡ ಚನ್ನೈ ಮತ್ತು ನಮ್ಮ ನಡುವೆ, ತಮಿಳುನಾಡು ಮತ್ತು ನಮ್ಮ ನಡುವೆ ಭಾಷೆ ಅಥವಾ ನೀರು ಇದರಲ್ಲಿ ಎಷ್ಟೊಳ್ಳೆ ಫ್ರೆಂಡ್ಶಿಪ್ ಇದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಇದು ಈಗಿಂದಲ್ಲ, ಆಗಿಂದನೂ ಇತ್ತು. ಅಲ್ಲಿ ಮದ್ರಾಸಲ್ಲಿ ಮೈಲಾಪುರಂ ಅಂತ ಒಂದು ಪಂಡಿತ ಸಂಕುಲ ಇತ್ತಂತೆ, ಮೈಲಾಪುರಂ ಪಂಡಿತ ಸಂಕುಲ. ಅವರು ಬಹಳ ವಿದ್ವತ್ಪೂರ್ಣವಾದಂತ ಪಂಡಿತರುಗಳು. ಬೇರೆಯವ್ರನ್ನ ಅಷ್ಟು ಬೇಗ, ಪಂಡಿತರುಗಳು ಅಂದ್ರೆ ಹಾಗೆ ಸಾಮಾನ್ಯ. ನಾರಾಯಣಾಚಾರ್ಯರು ಹೇಳ್ತಾ ಇದ್ರು ವಿದ್ಯಾರಣ್ಯ ಶೆಣೈಯವರ ಭಾಷಣ ಕೇಳಿದಾಗ, ಒಬ್ಬ ಉಪನ್ಯಾಸಕ ಇನ್ನೊಬ್ಬ ಉಪನ್ಯಾಸಕ ತಪ್ಪನ್ನೇ ಹುಡುಕ್ತಾ ಇರ್ತಾನೆ ಅಂತ. ಹಾಗೆ ಆಮೇಲೆ ಅವ್ರು ಮುಂದುವರ್ಸಿದ್ರು 3 ದಿವಸ ನಡೆದಂತ ಉಪನ್ಯಾಸದಲ್ಲಿ, ಆದ್ರೆ ಈ ಮಹಾಪುರುಷನ ಒಂದು ತಪ್ಪನ್ನು ಹುಡುಕ್ಲಿಕ್ಕೆ ಆಗಿಲ್ಲ ನಾನಂತ ಉಪನ್ಯಾಸಕ ಅಂತ ಅವ್ರ ಬಗ್ಗೆ ಅವರೇ ಹೇಳ್ಕೊಂಡ್ರು. ಹಾಗೆ ಇದು ಈ ಸಾಮಾನ್ಯವಾಗಿ ಯಾರು ಬುದ್ಧಿವಂತರು ಅಂತ ಯಾರು ಇರ್ತಾರೆ ಅಂತವರೊಂದು ಹಣೆ ಬರ. ಈ ಮೈಲಾಪುರಂ ವಿದ್ವಾಂಸರುಗಳು ಹಾಗೆ, ಪಂಡಿತ ಸಂಕುಲವು ಹಾಗೆ, ಅವರಿಗೆ ಅವ್ರ ಬಗ್ಗೆ ಅವ್ರದೇ ಆದಂತಹ ಘನತೆ, ನಾವಂದ್ರೆ ಹೀಗೆ ಅಂತ ಯಾರನ್ನೂ ಒಪ್ತಾ ಇರ್ಲಿಲ್ಲ ಅಂತ. ಆದ್ರೆ ಈ ಮೈಲಾಪುರಂ ಪಂಡಿತರುಗಳು ಯಾರಿದ್ರು ಅವರು ಡಿ.ವಿ.ಜಿ ಅವರನ್ನು ಆಗಾಗ ಕರೆದು ಉಪನ್ಯಾಸಗಳನ್ನು ಮಾಡಿಸ್ತಾ ಇದ್ರಂತೆ. ಯಾವ ವಿಷಯದ ಬಗ್ಗೆ ಅಂದ್ರೆ ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ರಾಮಾಯಣ, ಭಗವದ್ಗೀತೆಗಳು ಇಂಥದ್ರ ಬಗ್ಗೆ ಈ ಮೈಲಾಪುರಂ ಪಂಡಿತ ಸಮುದಾಯದವರು ಡಿ.ವಿ.ಜಿ ಅವರ ಹತ್ರ ಉಪನ್ಯಾಸ ಮಾಡಿಸ್ಕೋತಾ ಇದ್ರಂತೆ. ಬಹುಶಃ ನಮ್ಗೆಲ್ರಿಗೂ ಅನಿಸ್ಬೋದು, ಡಿ.ವಿ.ಜಿ ಹತ್ರ ಉಪನ್ಯಾಸ ಮಾಡಿಸ್ತಾ ಇದ್ರು ಅಂದ್ರೆ ಡಿ.ವಿ.ಜಿ ಒಂದು 70-80 ವರ್ಷ ಪೂರ್ತಿ ಕೂದಲೆಲ್ಲ ಬಿದ್ದೋಗಿ ಕೈಲೊಂದು ಕೋಲು ಬಂದಿರುತ್ತೆ, ಆ ಸಮಯದಲ್ಲಿ ಇರ್ಬೋದು ಅಂತ. ಇಲ್ಲ, ಡಿ.ವಿ.ಜಿ ಅವರಿಗೆ ಆ ಸಮಯದಲ್ಲಿ 22-23 ವರ್ಷ ಅಂತ ಅಷ್ಟೇ. ಕಲ್ಪನೆ ಮಾಡ್ಕೊಳ್ಳಿ, 22-23 ವರ್ಷದ ತರುಣನನ್ನ, SLC pass ಆಗದೆ ಇರೋ ತರುಣರೇ, ಆ ತರುಣನನ್ನ ಮೈಲಾಪುರಂ ಪಂಡಿತರು ಕರೆಸ್ಕೊಂಡು ಉಪನ್ಯಾಸ ಮಾಡ್ಕೋತಾರೆ ಅಂದ್ರೆ 22ನೇ ವಯಸ್ಸಿಗೆನೇ ಒಬ್ಬ ವೇದ ವೇದಾಂಗಗಳ ಬಗ್ಗೆ ಅಷ್ಟು ಪಂಡಿತರ ಎದುರಿಗೆ ಉಪನ್ಯಾಸ ಕೊಡುವ ಮಟ್ಟಿಗೆ ತಯಾರಾಗ್ತಾನಲ್ಲ, ಅದು ಹೇಗೆ ಸಾಧ್ಯ ಆಗಿರ್ಬೋದು? ಇವತ್ತಿನ ಡಿಗ್ರಿ ಪಡೆದಂಥವ್ರು ಬಹಳ ಖುಷಿಯಿಂದ ಹೇಳ್ಕೋತಾರೆ ನಿರುದ್ಯೋಗಿಗಳು ಅಂತ.
ಅದು ಹೇಗೆ ಸಾಧ್ಯ ಅಂತ ಅರ್ಥ ಆಗಲ್ಲ. ಡಿಗ್ರಿ ಪಡೆದ ನಂತರ ಯಾಕೆ ನಿರುದ್ಯೋಗಿ ಆಗಬೇಕು ಅಂತ. ಇವತ್ತಿನ ಶಿಕ್ಷಣದ ವ್ಯವಸ್ಥೆ ಆಗಿದೆ. ಆದರೆ ಯಾವ ಶಿಕ್ಷಣ ವ್ಯವಸ್ಥೆಗೆ ಒಳಪಡದಂಥ ಡಿ.ವಿ.ಜಿ ಪಂಡಿತರುಗಳಿಗೆ ಉಪನ್ಯಾಸದ ಮುಖಾಂತರ ಭಾರತೀಯತೆಯನ್ನ, ಭಾರತದ ವಿಶೇಷತೆಯನ್ನ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ರು 20-22ನೇ ವಯಸ್ಸಲ್ಲಿ ಅಂತ. ಇಂತಹ ಹಲವು ಸಂಗತಿಗಳನ್ನ ಡಿ.ವಿ.ಜಿ ಅವರ ಜೀವನದಲ್ಲಿ ನಾವು ನೋಡ್ಬೋದು. ಡಿ.ವಿ.ಜಿ ಅವರ ಗೆಳೆತನವೂ ಕೂಡ ಹಾಗೆ ಇತ್ತು. ಗೆಳೆತನ ಅಂದ್ರೆ ಈಗಿನ ಗೆಳೆತನ ಎಲ್ಲವೂ ಕೂಡ ಫ್ರೆಂಡ್ಶಿಪ್. ಆಗಲೇ ಜ್ಯೋತಿ ಬಗ್ಗೆನೇ ಹೇಳಿದ್ರು, ನೀವೆಲ್ಲ ಬಂದ್ರಿ ಬಹಳ ಖುಷಿ ಆಯ್ತು ಅಂತ. ಅವರು ಒಂದು 10-15 ಸಾರಿ ನಾವು ಹೇಳಿದ್ ಕೇಳಿಸ್ಕೊಂಡಿದ್ದೀವಿ ಇಲ್ಲಿ, ನೀವು ಬಂದ್ರಿ ಬಹಳ ಎಷ್ಟು ಪ್ರೀತಿ ಅದರಲ್ಲಿ, ಏನೋ ಒಂದು ಖುಷಿ ಅದು. ಇದು ಗೆಳೆತನ. ಡಿ.ವಿ.ಜಿ ಅವರಿಗೂ ಕೂಡ ಆ ಥರದ ಗೆಳೆತನ ಇತ್ತು. ಡಿ.ವಿ.ಜಿ ಅವರ ಭೇಟಿ ಅಂದ್ರೆ ತೀರ್ಥಯಾತ್ರೆ ಅಂತ ಹೇಳ್ತಾ ಇದ್ರಂತೆ. ಒಂದು ತೀರ್ಥಯಾತ್ರೆ ಹೋಗಿ ಮೊನ್ನೆ ಕುಂಭಕ್ಕೆ ಹೋಗಿ ಬಂದವ್ರು ಹೇಳ್ತಾ, ಏಯ್ ನಾನು ಕುಂಭಕ್ಕೆ ಹೋಗಿ ಬಂದೆ, ಹಾಗೆ ನಾನು ಡಿ.ವಿ.ಜಿ ಅವ್ರ ಭೇಟಿ ಆದೆ ಅಂತ ಹೇಳ್ತಾ ಇದ್ರು. ಬಹುಶಃ ಅದೊಂದು ತೀರ್ಥಯಾತ್ರೆ ಅಂತ ಆಗಿನ ಕಾಲದಲ್ಲಿ ಗಮನಿಸ್ತಾ ಇದ್ರು ಅಂತ. ಆಗಿನ ಕಾಲದ ಸಮಕಾಲೀನ ಯಾರು ಸಾಹಿತ್ಯ ದಿಗ್ಗಜರಿದ್ರು, ಕುವೆಂಪು ಅವರು, ಮಾಸ್ತಿಯವರು, ಬೇಂದ್ರೆಯವರು, ಅಥವಾ ಟಿ.ಎಸ್. ವೆಂಕಣ್ಣಯ್ಯವರು, ವಿ.ಸಿ. ಅವರು, ಇಂಥ ಎಲ್ಲರ ಜೊತೆಗೆ ಡಿ.ವಿ.ಜಿ ಅವರಿಗೆ ಬಹಳ ಶ್ರೇಷ್ಠವಾದಂಥ ಗೆಳೆತನ ಇತ್ತು ಅನ್ನೋದನ್ನ ನಾವು ಅವರ ಜೀವನದಲ್ಲಿ ನೋಡ್ತೀವಿ. ಕಾರಂತರನ್ನ ಒಬ್ರು ಕೇಳಿದ್ರಂತೆ. ಕಾರಂತರು ಬಹಳ ನಿಷ್ಠುರವಾದಿಗಳು, ಬಹಳ ಬೇಗ ಕೋಪ ಬರ್ತಾ ಇತ್ತು. ನೀವು ಕಂಡ ಹಾಗೆ ನಮ್ಮ ರಾಜ್ಯದಲ್ಲಿ ಉತ್ತಮ ಕವಿ ಅಂದ್ರೆ ಯಾರು? ತಕ್ಷಣಕ್ಕೆ ಮರುಮಾತಿಲ್ಲದೆ ಅವ್ರು ಹೇಳಿದಂತೆ ಡಿ.ವಿ.ಜಿ ಅವ್ರನ್ನ ಬಿಟ್ಟರೆ ಯಾರಿದ್ದಾರೆ ಅಂತ. ನಾನು ಇನ್ಯಾರನ್ನು ಕಂಪೇರ್ ಮಾಡ್ತಾ ಇಲ್ಲ, ಅಂದ್ರೆ ಅವ್ರು ಕಡಿಮೆ, ಅವ್ರಿಗಿಂತ ಇವ್ರು ಜಾಸ್ತಿ ಅದನ್ನ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಶ್ರೇಷ್ಠವಾದಂಥವ್ರೇನೆ. ಆದ್ರೆ ಕಾರಂತರ ಬಾಯಿಯಲ್ಲಿ ತಕ್ಷಣಕ್ಕೆ ಮರು ಯೋಚನೆ ಇಲ್ದೇನೆ ಡಿ.ವಿ.ಜಿ ಅವರು ಒಳ್ಳೆ ಕವಿ. ಇವತ್ತಿನ ದಿನಗಳಲ್ಲಿ ನಾವು ಡಿ.ವಿ.ಜಿ ಅವ್ರನ್ನ ಕವಿ ಅಂತಲೇ ಗುರುತಿಸಲ್ಲ. ಕವಿ ಅನ್ನೋ ಸ್ಥಾನವನ್ನು ನಾವು ಕೊಡಲ್ಲ. ಡಿ.ವಿ ಸಾಹಿತಿ ಅಂತ ಹೇಳ್ತೀವಿ, ಕಗ್ಗ ಬರೆದ್ರು ಅಂತ ನಿಲ್ಲಿಸ್ಬಿಡ್ತೀವಿ. ಕಗ್ಗ ಬರೆದ್ರು ಅಂದ್ರೆ ಫುಲ್ ಸ್ಟಾಪೇ, ಅದು ಕಾಮ ಅಲ್ಲ ಅದು. ಆ ಮಟ್ಟಿಗೆ ನಾವು ಡಿ.ವಿ.ಜಿ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ಕಾರಂತರು ಹೇಳಿದ್ದು ಒಬ್ಬ ಶ್ರೇಷ್ಠ ಕವಿ ಅವರ ಕಾಲಘಟ್ಟದಲ್ಲಿ ಅದು ಡಿ.ವಿ.ಜಿ ಅಂತ. ಸ್ವತಃ ಮಂಕುತಿಮ್ಮನ ಕಗ್ಗವನ್ನ ಕುವೆಂಪು ಅವ್ರ ಕೈಗೆ ಬಂದಾಗ ಕುವೆಂಪು ಅವರು ಹೇಗೆ ಹೇಳಿದ್ರು ಅಂತ ನಾವೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ದೀವಿ. ಹಸ್ತಕ್ಕೆ ಬರೆನಕ್ಕೆ ಓದುತ್ತಾ ಓದುತ್ತಾ ಮಸ್ತಕಕ್ಕಿಟ್ಟು ಗಂಭೀರನಾದೆ, ದರ್ಶನಕ್ಕೆ ತುತ್ತ ತುದಿಯಲಿ ನಿನ್ನ ಪುಸ್ತಕಕ್ಕೆ ಕೈ ಮುಗಿದೆ ಮಂಕುತಿಮ್ಮ ಅಂತ ಮಂಕುತಿಮ್ಮನ ಕಗ್ಗದ ಧಾಟಿಯಲ್ಲಿನೇ ಕುವೆಂಪು ಅವರು ಬರೆದು ಕಳಿಸ್ತಾರೆ. ಅಂದ್ರೆ ಡಿ.ವಿ.ಜಿಯವರ ಸಾಹಿತ್ಯಕ್ಕೆ ಆಗಿನ ಕಾಲದ ಶ್ರೇಷ್ಠ ದಿಗ್ಗಜ, ಸಾಹಿತ್ಯ ದಿಗ್ಗಜ ಅವರು ನತಮಸ್ತಕರಾಗಿದ್ರು ಅಂತ. ಮಸ್ತಕಕ್ಕಿಟ್ಟು ಗಂಭೀರನಾದೆ ಅಂತ ಕುವೆಂಪು ಅವರಂತ ಕುವೆಂಪು ಅವರನ್ನು ಕೂಡ ಗಂಭೀರರನ್ನಾಗಿಸ್ತು ಮಂಕುತಿಮ್ಮನ ಕಗ್ಗ ಅಂದ್ರೆ ಆ ಕಗ್ಗಕ್ಕೆ ಮೂರನೇ ಸಾರಿ ನೀವು ಜ್ಞಾನಪೀಠ ಕೊಡ್ಬೋದು ಅಂತ ಶತಾವಧಾನಿಗಳು ಹೇಳ್ತಾರೆ ಅಂದ್ರೆ ಅದೆಂತ ಸಾಹಿತ್ಯ ಶಕ್ತಿ ಇರ್ಬೋದ್ರಿ. ಹೀಗೆ ನಾವು ಡಿ.ವಿ.ಜಿ ಅವ್ರನ್ನ ಯೋಚನೆ ಮಾಡಿದಾಗ ಯಾಕೆ ಅದ್ಭುತ ಅಂತ ಅನ್ಸುತ್ತೆ ಅಂದ್ರೆ ಇಂತಹ ಕಾರಣಕ್ಕಾಗಿ. ಟಿ.ಎಸ್. ವೆಂಕಣ್ಣಯ್ಯ ಅವರಂತೂ ಡಿ.ವಿ.ಜಿ ಅವರ ಸಂಗಡ ಬಹಳ ಆತ್ಮೀಯವಾಗಿದ್ದಂಥವ್ರು. ಬಹುಶಃ ಕನ್ನಡ ಸಾಹಿತ್ಯದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಟಿ.ಎಸ್. ವೆಂಕಣ್ಣಯ್ಯವರು ಸಿಕ್ಕಂಥ ಗೌರವ ಇಲ್ಲಿ ತನಕ ಇನ್ಯಾರಿಗೂ ಸಿಕ್ಕಿಲ್ಲ ಅಂತ ನನಗನ್ಸುತ್ತೆ. ನಮಗೆಲ್ಲರಿಗೂ ಗೊತ್ತಿರ್ಬೋದು, ಮಂಕುತಿಮ್ಮನ ಕಗ್ಗ ಮತ್ತು ಶ್ರೀರಾಮಾಯಣ ದರ್ಶನಂ ಈ ಎರಡೂ ಕೃತಿಗಳು ಯಾರಾದರೂ ವ್ಯಕ್ತಿಗೆ ಸಮರ್ಪಣೆ ಆಗಿದ್ರೆ ಅದು ಟಿ.ಎಸ್. ವೆಂಕಣ್ಣಯ್ಯವರು. ಕುವೆಂಪು ಅವರು ಕೂಡ ಟಿ.ಎಸ್. ವೆಂಕಣ್ಣಯ್ಯವರು ರಾಮಾಯಣ ದರ್ಶನ ಸಮರ್ಪಣೆ ಮಾಡ್ತಾರೆ, ಡಿ.ವಿ.ಜಿ ಅವರು ಮಂಕುತಿಮ್ಮನ ಕಗ್ಗವನ್ನು ಅವರಿಗೆ ಸಮರ್ಪಣೆ ಮಾಡ್ತಾರೆ. ಅಂತ ಶ್ರೇಷ್ಠರು ಅವರು ಡಿ.ವಿ.ಜಿ ಅವ್ರ ಜೊತೆ ಎಷ್ಟು ಗಳಸೆ ಕಂಠಸೆ ಇದ್ರು ಅಂದ್ರೆ, ಹೀಗೆ ಒಂದು ಕಾರ್ಯಕ್ರಮದಲ್ಲಿ ಟಿ.ಎಸ್. ವೆಂಕಣ್ಣಯ್ಯವರು ಡಿ.ವಿ.ಜಿ ಅವರು ಒಟ್ಟಿಗಿದ್ರಂತೆ. ಸಭಾ ಮರ್ಯಾದೆ ತಾನೆ, ಆಗ ಸಭಾ ಮರ್ಯಾದೆಗೋಸ್ಕರ ಡಿ.ವಿ.ಜಿ ಅವರು ಹೇಳ್ತಾರಂತೆ, ಶ್ರೀಯುತ ಟಿ.ಎಸ್. ವೆಂಕಣ್ಣಯ್ಯವರು ಇದ್ದಾರೆ, ಶ್ರೀಯುತ ಟಿ.ಎಸ್. ವೆಂಕಣ್ಣಯ್ಯವರು ಹೀಗೆ ಹೇಳಿದ್ದಾರೆ. ಒಂದು 2-3 ಸರಿ ಶ್ರೀಯುತ ವೆಂಕಣ್ಣಯ್ಯ ಅವರು ಅಂತ ಹೇಳಿದಾಗ ಡಿ.ವಿ.ಜಿ ಅವರು ಹೇಳಿದಂತೆ, ಥೋ ಇದು ಯಾಕೋ ಸರಿ ಇಲ್ಲ ಕಣ ಇದು, ಈ ಟಿ.ಎಸ್. ವೆಂಕಣ್ಣಯ್ಯ ಅವರು ಅಂದ್ರೆ ನನಗೆ ಸಮಾಧಾನ ಆಗಲ್ಲ, ಇವರು ವೆಂಕಣ್ಣ ಇದ್ದಾನಲ್ಲ ಅಂತ ಮುಂದುವರಿಸಿದ್ರಂತೆ. ತುಂಬಿದ ಸಭೆಯಲ್ಲಿ ಪಕ್ಕದಲ್ಲಿ ಕೂತು ಇವನು ವೆಂಕಣ್ಣ ಇದ್ದಾನಲ್ಲ ಅಂತ. ಆಮೇಲೆ ಅವರು ಹೇಳ್ತಾರೆ ಡಿ.ವಿ.ಜಿ ಅವರನ್ನೇ, ಏನಂದ್ರೆ ಈ ಬನಿಯನ್ನು, ಶರ್ಟು, ಅದ್ರ ಮೇಲೆ ಒಂದು ಕೋಟು, ಇದೆಲ್ಲ ಸಪರೇಟ್ ಸಪರೇಟ್ ಹಾಕೋತೀವಿ ಅಲ್ವಾ? ನನ್ನ ಮತ್ತು ವೆಂಕಣ್ಣನ ಸಂಬಂಧ ಹಾಗಲ್ಲ. ಚರ್ಮ, ಬನಿಯನ್ನು, ಶರ್ಟು, ಕೋಟು ಎಲ್ಲ ಸೇರಿಸಿ ಸ್ಟಿಚ್ ಮಾಡಿದ್ರೆ ಹೇಗಿರುತ್ತೆ ಹಾಗೆ ನನ್ನ ಮತ್ತು ವೆಂಕಣ್ಣನ ಸಂಬಂಧ ಅಂತ ಹೇಳಿದ್ರು. ಅಂದ್ರೆ ವೆಂಕಣ್ಣಯ್ಯವರಂತ ವೆಂಕಣ್ಣಯ್ಯವರು ಡಿ.ವಿ.ಜಿ ಎಷ್ಟು ಆತ್ಮೀಯರಾಗಿದ್ರು ಅಂತ. ಇದು ಈ ತರದ ತುಂಬಾ ಜನಗಳು, ಸ್ವತಃ ಸರ್ ಎಂ ವಿಶ್ವೇಶ್ವರಯ್ಯವರು ನಿಮ್ಮ ಮನೆಗೆ ಬರಲ್ಲ ಅಂತ ಕೇಳೋರಂತೆ. ಯಾರಾದ್ರೂ ಡಿ.ವಿ.ಜಿ ಅಂತ ಹತ್ರ ಹೋಗ್ಬಿಟ್ಟು ಮನೆಗೆ ಬರಲ್ಲ ಅಂತ ಕೇಳಿ, ಡಿ.ವಿ.ಜಿ ನೀವು ಬರಬೇಡಿ ಅಂತ ಹೇಳೋರಂತೆ. ಎಂತ ಎಂತ ಖುಷಿ ಇರ್ಬೋದ್ರಿ. ಈಗ ನಾನೇನಾದ್ರೂ ಯಾರ ಹತ್ರ ಆದ್ರೂ ನಿಮ್ಮ ಮನೆಗೆ ಬರಲ್ಲ ಅಂದ್ರೆ ಮನೆಯಲ್ಲಿ ಮನಸ್ಸಲ್ಲಿ ಬೇಡ ಅಂತಿದ್ರು ಕೂಡ ಮರ್ಯಾದೆಗೋಸ್ಕರ ಆದ್ರೂ ಏ ಬನ್ನಿ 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 ಅಂತ ಹೇಳ್ತೀವಿ, ಹೌದ್ ತಾನೆ? ಇದು ಹಾಗಿಲ್ಲ, ಅವ್ರು ನೇರವಾಗಿ ಕೇಳೋರು, ಇವ್ರು ಏ ನೀವು ಬರಬೇಡಿ ಅಂತ ಹೇಳೋರು. ಕಾರಣ ಬೇರೆ ಇದೆ, ಅದನ್ನ ಇನ್ನು ಮುಂದೆ ನೋಡೋಣ, ಸಾಧ್ಯ ಪ್ರಸ್ತಾಪ ಮಾಡ್ತೀನಿ. ಅದೇ ರೀತಿ ಮಿರ್ಜಾ ಇಸ್ಮಾಯಿಲ್ ಅವ್ರ ಸಂಗಡನೂ ಹಾಗೆ. ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಮೈಸೂರು ದಿವಾನರಾಗಿದ್ದಂಥವ್ರು. ಒಂದು ಹಂತದಲ್ಲಿ ಒಂದು ಗಣೇಶನ ದೇವಸ್ಥಾನದ ಗಲಾಟೆಯಲ್ಲಿ ಇವರಿಬ್ಬರು ಬಂದ ಮುಗ್ದೇ ಹೋಯ್ತು, ಚೆನ್ನಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ, ಇವರು ಪತ್ರಿಕೆಯಲ್ಲಿ ಬರೆದು ಝಾಡಿಸಿ ಬರೆದು ಬಿಟ್ಟಿದ್ರು, ಇನ್ನು ಮುಗೀತು ಅಂತ ಎಲ್ಲ ಅನ್ಕೊಂಡ್ರಂತೆ. ಡಿ.ವಿ.ಜಿ ಅವರು 21 ದಿನಗಳ ಕಾಲ ಒಂದು ಆಸ್ಪತ್ರೆಗೆ ಸೇರ್ಕೊಂಡಿರ್ತಾರೆ. ಆ 21 ದಿವಸ ಮಿರ್ಜಾ ಇಸ್ಮಾಯಿಲ್ ಅವರು ನೋಡ್ಕೊಂಡ್ ಬಂದಿರ್ತಾರೆ, ಡಿ.ವಿ.ಜಿ ಅವ್ರಿಗೆ ಗೊತ್ತಿರಲ್ಲ. ಆಗ ಡಿ.ವಿ.ಜಿ ಅವರು ಕೇಳ್ತಾರಂತೆ, ನೀವು ಪ್ರತಿನಿತ್ಯ ಬಂದು ಹೋಗ್ತಾ ಇದ್ರಂತೆ, ಯಾಕೆ ಹಾಗೆಲ್ಲ ಬಂದ್ರಿ ನೀವು ಅಂತ ಕೇಳಿದ್ರೆ, ಎಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಬರೆದಿದ್ದು ನೋಡ್ಕೊಂಡು ನೀವು ನನ್ನ ಮಾತಾಡ್ಸಲ್ಲ ಅಂತ. ಆಗ ಮಿರ್ಜಾ ಇಸ್ಮಾಯಿಲ್ ಹೇಳ್ತಾರಂತೆ, ಅಯ್ಯೋ ಜಗಳ ಆಡೋಣ ಬಿಡಿ ಡಿ.ವಿ.ಜಿ ಅವರೇ, ಅದಕ್ಕೆ ಸಮಯ ಇದ್ದೇ ಇದೆ, ನಿಮ್ಮ ಫ್ರೆಂಡ್ಶಿಪ್ ಅನ್ನು ಕಳ್ಕೊಳ್ಳಿಕ್ಕೆ ಆಗತ್ತಾ ಅಂತ ಕೇಳಿದ್ರಂತೆ. ಇದು ಫ್ರೆಂಡ್ಶಿಪ್ ಹೇಗಿತ್ತು ಅನ್ನೋದಕ್ಕೆ ಉದಾಹರಣೆ ಅಂತ. ಇಂಥ ಹಲವು ಘಟನೆ ಹೇಳ್ಬೋದು. ಸುಬ್ಬುಲಕ್ಷ್ಮಿಯವರು, MS ಸುಬ್ಬುಲಕ್ಷ್ಮಿಯವರಿಗೆ ಡಿ.ವಿ.ಜಿ ಅವರು ಕಂಡ್ರೆ ಅತೀವವಾದಂಥ ಗೌರವ. ಡಿ.ವಿ.ಜಿ ಅವರ ಅಂತಿಮ ದಿನಗಳಲ್ಲಿ ಡಿ.ವಿ.ಜಿ ಅವರು ಮಲ್ಕೊಂಡಿದ್ದಾಗ ಸುಬ್ಬುಲಕ್ಷ್ಮಿಯವರು ಬರ್ತಾರೆ, ಬಂದ್ಬಿಟ್ಟು ಪಿಬರೇ ರಾಮರಸನ್, ಬಹಳ ಪಾಪ್ಯುಲರ್ ಆದಂಥ ಅವರ ಹಾಡುಗಾರಿಕೆಯಲ್ಲಿ ಬಂದಿರುವಂಥದ್ದು. ಅದನ್ನ ಇವರು ಪಕ್ಕದ ಬೆಡ್ಡಲ್ಲೇ ಕೂತ್ಕೊಂಡು ಸುಬ್ಬಲಕ್ಷ್ಮಿ ಹಾಡ್ತಾರಂತೆ. ಇಂಥ ಹಲವು ಘಟನೆಗಳು ಹೇಳ್ಬೋದು. DR Venkataraman ಅಂತ ಅವರು ಬೆಂಗಳೂರಿನ AGS ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಡಿ.ವಿ.ಜಿ ಅವರ ಕಗ್ಗಕ್ಕೊಂದು ಕೈಪಿಡಿ, ಹಸಿರು ಬಣ್ಣದ ಪುಸ್ತಕ ಇದೆ, ಆ ಕಗ್ಗಕ್ಕೊಂದು ಕೈಪಿಡಿ ಬರೆದಿದ್ದವರೇ. ನಾನು ರೆಫರೆನ್ಸಿಗೋಸ್ಕರ ಅದೇ ಇಟ್ಕೊಂಡಿದ್ದೀನಿ. ಈ ಪುಸ್ತಕದ ರಚನೆ ಬರೆದ ಈ ಪುಸ್ತಕದ ರಚನಾಕಾರರಾದಂಥ ವೆಂಕಟರಮಣನವರು ಅವರ ಆಫೀಸಲ್ಲಿ ಅವ್ರ ಹೈಯರ್ ಅಥಾರಿಟೀಸಿಗೆ ಬರೆದು ಕೊಟ್ಬಿಟ್ಟಿದ್ರಂತೆ. ಏನಂದ್ರೆ, ನನಗೆ ಯಾವುದೋ ಪ್ರಮೋಷನ್ ಬೇಡ ಅಂತ. ಯಾಕೆಂದ್ರೆ ನೀವು ಪ್ರಮೋಷನ್ ಕೊಟ್ಟರೆ ನಾವು ಬೇರೆಯವ್ರಿಗೆ ಹೋಗ್ಬೇಕಾಗತ್ತೆ ಅಲ್ವಾ? ಈಗ ಅಶೋಕ್ ಅವ್ರು ಹೇಳ್ತಾ ಇದ್ರು, ಅಲ್ಲಿ ಅಶೋಕ್ ಸರ್ ಹೇಳಿದ್ದೀರಿ, ನಾನು ಅಲ್ಲಿ ಕೆಲಸ ಹರಿಯ ಕೋಟದಲ್ಲಿ ಇದ್ದೆ, ಇಲ್ಲೇ ಇದ್ದೆ, ಅಲ್ಲಿ ಓಡಾಡ್ತಾ ಇದ್ದೆ, ಅನಿವಾರ್ಯ ಪ್ರಮೋಷನ್ ಕೊಟ್ಟರೆ ಹೋಗಲೇಬೇಕು. ಅದಕ್ಕೆ ವೆಂಕಟರಮಣನವ್ರು ಹೇಳಿದ್ರಂತೆ, ನನಗೆ ಪ್ರಮೋಷನ್ ಬೇಡ ಅಂತ ಬರ್ಕೊಟ್ಬಿಟ್ಟಿದ್ರಂತೆ. ಯಾಕೆ ಅಂದರೆ ನಾನು ಬೆಂಗಳೂರು ಬಿಟ್ಟು ಹೋಗ್ಬೇಕಾಗತ್ತೆ, ಬೆಂಗಳೂರು ಬಿಟ್ಟು ಹೋದರೆ ಡಿ.ವಿ.ಜಿಯವರು ಸಹವಾಸ ಸಿಗಲ್ಲ ಅಂತ. ಅದು ಎಂಥ ಫ್ರೆಂಡ್ಶಿಪ್ ಇರ್ಬೋದು. ಇವತ್ತು ಯಾವ್ಯಾವುದೋ ಮಾರ್ಗದಲ್ಲಿ ಪ್ರಮೋಷನ್ ತಗೋತಾರೆ, ಪ್ರಮೋಷನ್ ಕೊಡ್ತೀನಿ ಅಂದ್ರೆ ಬೇಡ ಅಂತ ಬರ್ಕೊಟ್ಟಿದ್ರಂತೆ. ಇದು ಗೆಳೆತನದ ಇಂಥ ಹಲವು ಉದಾಹರಣೆಗಳು. ಬೆಂಗಳೂರು ನಾಗರತ್ನ ಅಂತ ಯಾರಿಗೆ ಕರ್ನಾಟಕ ಸಂಗೀತ ಗೊತ್ತಿದೆ ಅಂತವರಿಗೆ ಹೆಸರು ಕೇಳಿರ್ತಾರೆ. ಬೆಂಗಳೂರು ನಾಗರತ್ನ ಅವರು ಕರ್ನಾಟಕ ಸಂಗೀತ ಬಹಳ ದೊಡ್ಡ ಕೊಡುಗೆ ಅವರು. ಅವರ ಅಂತಿಮ ದಿನಗಳಲ್ಲಿ ಅವರು ಆಸ್ಪತ್ರೆ ಸೇರಿರ್ತಾರೆ. ಆ ಸಮಯದಲ್ಲಿ ಡಿ.ವಿ.ಜಿ ಅವರು ನೋಡ್ಲಿಕ್ಕೆ ಅಂತ ಹೋಗಿರ್ತಾರೆ. ನಾಗರತ್ನ ಅವರು ಡಿ.ವಿ.ಜಿ ಹತ್ರ ಮಾತಾಡ್ತಾ ಹೇಳ್ತಾರಂತೆ, ಏನಂದ್ರೆ, ಇನ್ನೊಂದಿದೆ, ಬೆಂಗಳೂರು ನಾಗರತ್ನ ಅವರು ಅವರ ತಾರುಣ್ಯದಲ್ಲಿ ದೇವದಾಸಿ ಆಗಿದ್ರು. ಅದನ್ನು ನೆನಪು ಮಾಡಿಕೊಂಡು ನಾಗರತ್ನ ಅವರು ಹೇಳ್ತಾರೆ, ನನ್ನ ತಂದೆ ತಾಯಿ ನನಗೆ ನಾಗರತ್ನ ಅಂತ ಹೆಸರಿಟ್ರು, ನಾಗರತ್ನ ಅಂತ ಹೆಸರಿಟ್ರು. ನನ್ನ ತಾರುಣ್ಯದಲ್ಲಿ ನಾನು ಭೋಗರತ್ನ ಆಗ್ಬಿಟ್ಟಿದ್ದೆ, ದೇವದಾಸಿ ಆಗಿದ್ರಲ್ಲ, ಅದನ್ನು ನೆನಪು ಮಾಡಿಕೊಂಡು ಭೋಗರತ್ನ ಆಗ್ಬಿಟ್ಟಿದ್ದೆ. ಈಗ ನನ್ನ ಸ್ಥಿತಿ ನೋಡಿ, ನಡಿಲಿಕ್ಕೂ ಆಗ್ತಾ ಇಲ್ಲ, ಕೂತ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ರೋಗರತ್ನ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಾವ್ಯಾರಾದ್ರು ನೋಡುವಾಗ, ಯಾರಾದ್ರು ಭೇಟಿ ಆಗುವಾಗ, ಅಯ್ಯೋ ಹಾಗೆಲ್ಲ ಹೇಳ್ಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂತ ಏನೇನೋ ಸಾಮಾನ್ಯ ಅವ್ರನ್ನ ಸಮಾಧಾನ ಪಡಿಸ್ತೀವಿ. ಡಿ.ವಿ.ಜಿ ಅವರು ಇದನ್ನು ಕೇಳಿಕೊಂಡು ಅವ್ರು ಹೇಳಿದಂಥ ಈ ಮೂರು ರತ್ನಗಳನ್ನ ಅಲ್ಲಗಳೆದಿಲ್ಲ, ಅದನ್ನ ಹಾಗೆ ಇಟ್ಕೊಂಡು, ಅಯ್ಯೋ ಯಾಕೆ ಚಿಂತೆ ಮಾಡ್ತೀರಿ, ಇನ್ನೂ ಎರಡು ರತ್ನ ಸೇರಿಸ್ಕೊಳ್ಳಿ ಅಂತ ಎರಡನ್ನು ಹೇಳಿದ್ರಂತೆ. ಏನಂದ್ರೆ, ನೀವು ಕರ್ನಾಟಕ ಸಂಗೀತಕ್ಕೆ ಅಪಾರವಂತ ಕೊಡುಗೆ ಕೊಟ್ಟಿದ್ರಿ, ನೀವು ರಾಗರತ್ನರು ಕೂಡ, ಮತ್ತು ತ್ಯಾಗರಾಜರ ಸಮಾಧಿಯನ್ನು ಕಟ್ಟಿಸಿ ಬಹಳ ದೊಡ್ಡ ಕೆಲಸವನ್ನು ಅವ್ರು ಮಾಡಿದರು. ನಿಮ್ಮ ಜೀವಿತದಲ್ಲಿ ಏನೇನು ಗಳಿಕೆ ಮಾಡಿದ್ರಿ ಅದೆಲ್ಲವೂ ಕೂಡ ಕರ್ನಾಟಕ ಸಂಗೀತಕ್ಕೆ, ಸಮಾಜ ಸೇವೆಗೆ ಮುಡುಪಾಗಿಟ್ರಲ್ಲ, ತ್ಯಾಗರತ್ನರು ಕೂಡ ನೀವು. ಆ ಮೂರಕ್ಕೆ ಇದೆರಡನ್ನು ಸೇರಿಸ್ಕೊಳ್ಳಿ, ಪಂಚರತ್ನರಾಗ್ಬಿಡ್ತೀರಿ ಅಂತ ಹೇಳಿದ್ರು. ನೋಡುವ ದೃಷ್ಟಿಕೋನ ಹೇಗ್ರಿ, ಪಂಚರತ್ನ ಆಗ್ತದೆ. ಕರ್ನಾಟಕ ಸಂಗೀತ ಗೊತ್ತಿದ್ದರೆ ಗೊತ್ತಿರುತ್ತೆ ಪಂಚರತ್ನ ಕೃತಿಗಳು ಅಥವಾ ಹೇಗೆ ಅಂತ. ಹೀಗೆ ನೋಡುವ ದೃಷ್ಟಿಕೋನ ಇದೆಯಲ್ಲ, ಇದು ಬಹಳ ಅದ್ಭುತವಾದಂಥದ್ದು. ಅವರ ದೃಷ್ಟಿಕೋನವೇ ಅವರನ್ನು ಆ ಎತ್ತರಕ್ಕೆ ಎತ್ತರಿಸ್ತು ಅಂತ. ಹಾಗಾಗಿ ಎಲ್ಲಕ್ಕಿಂತ ಮಿಗಿಲಾದಂಥದ್ದು ಅವರ ಇಂತಹ ಗೆಳೆತನದ್ದು. ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗೋದು ಅಂದ್ರೆ ಸಾಹಿತಿಗಳಿಗೆ ಅದೊಂದು ಅವರ ಜೀವಿತಾವಧಿಯ ಬಹಳ ದೊಡ್ಡ ಗೌರವ. ಮೊನ್ನೆ ಮಂಡ್ಯದಲ್ಲಿ ನಡೀತಲ್ಲ ಈ ವರ್ಷದಲ್ಲಿ, ಅಲ್ಲಿ ಅಧ್ಯಕ್ಷರಾಗಿದ್ದಂಥವ್ರು, ಅವರಿಗೆ ಎಷ್ಟು ವಯಸ್ಸಾಗಿತ್ತು ಅಂತ ಶ್ರೀಕಂಠ ಅವ್ರಿಗೆ ಗೊತ್ತಿರುತ್ತೆ ಬಹುಶಃ. 92 ವರ್ಷ ಅವರಿಗೆ, ನೀವು ಹೇಳಿದ್ರಿ ಅನ್ಸುತ್ತೆ ಇವಾಗ. 92 ವರ್ಷ ವಯಸ್ಸು, 92 ವರ್ಷದ ತರುಣ ಅವರು ಈ ಸಾರಿಯ ಕನ್ನಡ ಸಾಹಿತ್ಯ ವರ್ಷ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಡಿ.ವಿ.ಜಿ ಅವರು ಕೂಡ ಮಡಿಕೇರಿಯಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರಿಗೆ ಎಷ್ಟು ವಯಸ್ಸಿತ್ತು ಗೊತ್ತಾ? ಸಾಮಾನ್ಯವಾಗಿ ಅಧ್ಯಕ್ಷರಾಗಬೇಕು ಅಂದರೆ ತುಂಬಾ ಆ ಮೆಚುರಿಟಿ, ಆ ವಯಸ್ಸು ಇದೆಲ್ಲ ಇರಬೇಕಲ್ಲ ಸುಮ್ಮನೆ. ಮತ್ತು ಆ ಕುವೆಂಪು ಅವರು ಅಂಥ ಕಾಲಘಟ್ಟದ ಸಾಹಿತ್ಯವನ್ನು ಈಗಲೂ ಆಳ್ತಾ ಇರುವಂಥ ಮಹನೀಯರು ಬದುಕಿರುವಂಥ ಸಮಯ ಅದು. ಅಂಥ ಸಮಯದಲ್ಲಿ ಡಿ.ವಿ.ಜಿ ಅವರು ಮಡಿಕೇರಿಯಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಅವರಿಗೆ 44 ವರ್ಷ ವಯಸ್ಸಷ್ಟೇ ಅವಾಗ. 44 ವರ್ಷ ವಯಸ್ಸಿನಲ್ಲಿ ಈ ಎತ್ತರಕ್ಕೆ ಅವರನ್ನು ಸಮಾಜ ಗುರುತಿಸಿತಲ್ಲ, ಇದು ಡಿ.ವಿ.ಜಿಯವರ ಅವರ ಘನತೆಯನ್ನು ಹೇಳುತ್ತೆ ಅಂತ. ಅಪಾರವಾದಂಥ ನೆನಪಿನ ಶಕ್ತಿ ಡಿ.ವಿ.ಜಿ ಅವರಿಗಿತ್ತು ಅನ್ನೋದನ್ನ ಅವರು ಒಡನಾಡಿಗಳು ಹೇಳ್ತಾರೆ. ಬಾಲ್ಯದಲ್ಲಿ ವಿವೇಕಾನಂದರೇ ಅವರಿಗೆ ಪ್ರೇರಣೆ. ಬಹುಶಃ ವಿವೇಕಾನಂದರ ರೀತಿಯಲ್ಲೇ ಡಿ.ವಿ.ಜಿ ಅವರಿಗೆ ಅಪಾರವಾದ ನೆನಪಿನ ಶಕ್ತಿಯೂ ಇತ್ತು ಅಂತ ಹಲವು ಘಟನೆಗಳನ್ನ ಸ್ವತಃ ಎಸ್.ಆರ್. ರಾಮಸ್ವಾಮಿಗಳು ಉಲ್ಲೇಖ ಮಾಡಿದ್ದಾರೆ. ಶತಾವಧಾನಿ ಗಣೇಶರು ಕೂಡ ಅವರ ಬ್ರಹ್ಮಪುರಿಯ ಭಿಕ್ಷುಕರು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಒಂದೆರಡು ಘಟನೆ ಹೇಳಿದ್ರೆ ಹೆಚ್ಚು ಸೂಕ್ತ ಆಗ್ಬೋದು ಅಂತ ಅನ್ಸುತ್ತೆ. ಡಿ.ವಿ.ಜಿ ಅವರಿಗೆ ಸುಮಾರು 70-72 ವರ್ಷ ಆ ಸಮಯದಲ್ಲಿ ತುಂಬಾ ಅವರಿಗೆ ಅನಾರೋಗ್ಯ ಇತ್ತು, ಪೈಲ್ಸ್ ಇತ್ತು ಡಿ.ವಿ.ಜಿ ಅವರಿಗೆ. ಅದರಿಂದ ಮನೇಲಿ ಇದ್ರು ಓಡಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಸಮಯದಲ್ಲಿ ಅವರನ್ನು ನೋಡ್ಲಿಕ್ಕೆ ಅಂತ ಒಂದು 4-5 ಜನ ಬರ್ತಾರೆ. ಬಂದವರು ನಮಸ್ಕಾರ ಅಂತ ಹೇಳ್ತಾರೆ. ಡಿ.ವಿ.ಜಿ ಕುಂತಲಿಂದನೇ ಅವ್ರನ್ನ ಹೇಳ್ತಾರಂತೆ, ಹೋ ಬನ್ನಿ ಬನ್ನಿ ಬನ್ನಿ, ಕಮಲು ಕಮಲು ಬನ್ನಿ ಬನ್ನಿ ಅಂತ ಕರೀತಾರಂತೆ. ಬಂದಿರುವಂತ 4 ಜನ ಗಂಡಸರೇ. ಅವ್ರು ಅನ್ಕೊಂಡ್ರು, ಡಿ.ವಿ.ಜಿ ಜೊತೆ ಇನ್ನೂ ಕೆಲವರು ಇದ್ರು. ಅವ್ರು ಹೇಳಿದಂತೆ, ಇಲ್ಲ ಅವ್ರು 4 ಜನ ಗಂಡಸರು ಹೀಗೆ, ಏ ಗೊತ್ತು ಗೊತ್ತು ಗೊತ್ತು, ಕಮಲು ಅಲ್ವಾ, ಬನ್ನಿ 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 ಅಂತ ಕರೆದ್ರಂತೆ. ಅವರಿಗೂ ಆಶ್ಚರ್ಯ ಅನ್ಕೊಂಡ್ರು ಅವರು, 70 ವರ್ಷ ಆಗಿದೆಯಲ್ಲ, ಹಂಗಾಗಿ ಎಲ್ಲ ಮರ್ತು ಹೋಗಿದೆ, ಏನೋ ಕನ್ಫ್ಯೂಸ್ ಮಾಡ್ಕೊಂಡಿದೆ ನಾನು ಹೀಗೆ ಅಂತ. ಅವರು ಆಯ್ತಾಯ್ತು ಗೊತ್ತಾಯ್ತು ಕಮಲು, ಬಾಯಲ್ಲಿ ಕೂತ್ಕೋ ಅಂತ ಹೇಳಿದ್ರಂತೆ. ಇವರಿಗೆ ಬಂದಂಥವರಿಗೆ ಇನ್ನೂ ಶಾಕು, ಇವರಿಗೂ ಆಶ್ಚರ್ಯ. ಆದ್ರೆ ಒಂದ್ಸರಿ ಎರಡು ಸರಿ ಹೇಳಿ ಪದೇ ಪದೇ ಹೇಳ್ತಾ ಇರ್ಲಿಕ್ಕಾಗತ್ತಾ? ಸುಮ್ಮನೆ ಅದು ಏನೋ ನಡೆಯುತ್ತೆ, ಆಮೇಲೆ ಗೊತ್ತಾಗತ್ತೆ ಅಂತ ಡಿ.ವಿ.ಜಿಯವರು ಮುಂದುವರಿಸಿದ್ರಂತೆ. ನಾನು ಕಮಲು ಅಂತ ಹೇಳಿದ್ನಲ್ಲ, ಕಮಲುನೇ ನನಗೆ ಗೊತ್ತು ಅವ್ರ ಹೆಸರೇನು ಅಂತ ಹೆಸರು ಹೇಳಿಬಿಟ್ಟು, 40 ವರ್ಷಗಳ ಹಿಂದೆ ಬಂದಿರುವಂತಹ ಮಹಾಪುರುಷ ಒಂದು ನಾಟಕದಲ್ಲಿ ಸ್ತ್ರೀ ವೇಷ ಹಾಕಿದ್ರಂತೆ. ಆ ಸ್ತ್ರೀ ವೇಷದ ಹೆಸರು ಕಮಲು ಅಂತ. 40 ವರ್ಷದ ನಂತರ ಅವ್ರು ಭೇಟಿನೇ ಆಗಿಲ್ಲ. ಅವರು ಬಂದ ತಕ್ಷಣ ಯಾರು ಬಂದ್ರು ಅಂತ ಅವ್ರು ಹೇಳಿರ್ಲಿಲ್ಲ. ಅವ್ರ ಮುಖ ನೋಡಿದ ತಕ್ಷಣ 40 ವರ್ಷದ ಹಿಂದೆ ಆ ನಾಟಕದಲ್ಲಿ ಒಂದು ರೋಲು ನನಗೆ ಸಡನ್ ಆಗಿ ನೀನು ಬರೆದ ಪುಸ್ತಕದ 10ನೇ ಕಥೆ ಯಾವುದು ಅಂತ ನನಗೆ ಗೊತ್ತಿಲ್ಲ ಈಗ. ಡಿ.ವಿ.ಜಿ ಅವರಿಗೆ ಅದು ಯಾವ ನೆನಪಿನ ಶಕ್ತಿ ಇರ್ಬೋದು ಅಂತ.
ಅವರು ಅಡ್ಡ ಬಿದ್ದುಬಿಟ್ರಂತ, ಅಯ್ಯೋ ಇಷ್ಟು ನೆನಪಿನ ಶಕ್ತಿ ನಿಮಗೆ ಅಂತ. ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾಗಿ ಹಲವು ವರ್ಷಗಳ ಕಾಲ ಡಿ.ವಿ.ಜಿ ಅವರು ಸೇವೆ ಸಲ್ಲಿಸಿದರು. ಒಂದು ಯಾವುದೊಂದು ಪತ್ರವನ್ನು ಅವರು ಬರೆಸಿದ್ರು, ಆ ಪತ್ರ ಕಾಣದಂಗಾಯ್ತು. ಆ ಕ್ಷಣಕ್ಕೆ ಬೇಕಾಗಿತ್ತು, ಸಿಕ್ಕಿಲ್ಲ. ಡಿ.ವಿ.ಜಿ ಅವರು ಅವರ ಸಹಾಯಕರಿಗೆ ಹೇಳಿದಂತೆ, ಕೂತ್ಕೋ ನಾನು ಡಿಕ್ಟೇಟ್ ಮಾಡ್ತೀನಿ ಬರ್ಕೋ ಅಂತ ಹೇಳಿದ್ರಂತೆ. ಇವರು ಡಿಕ್ಟೇಟ್ ಮಾಡಿದ್ರು, ಅವ್ರು ಬರೆದ್ರು, ಆ ಮೀಟಿಂಗ್ ಮುಗೀತು, ಅದೆಲ್ಲ ಪ್ರೊಸೀಜರ್ಸ್ ಏನಿತ್ತಲ್ಲ ಮುಗೀತು. ಅದಾಗ ಒಂದು ವಾರ 10-15 ದಿವಸಕ್ಕೆ ಇವರು ಮೊದಲು ಬರ್ಸಿತ್ತಲ್ಲ ಆ ಪತ್ರ ಸಿಕ್ತು. ಇವ್ರು ಯಾರ ಹತ್ರ ಬರ್ಸಿದ್ರು ಅವರು ಎರಡೂ ಪತ್ರಗಳನ್ನು ಇಟ್ಕೊಂಡು ನೋಡಿದ್ರಂತೆ, ಏನು ವ್ಯತ್ಯಾಸ ಇದೆಯಾ ಅಂತ. ಒಂದು ಅಕ್ಷರ, ಒಂದು ಪದ, ಒಂದು ಫುಲ್ ಸ್ಟಾಪ್, ಒಂದು ಕಾಮ ಕೂಡ ವ್ಯತ್ಯಾಸ ಇರಲಿಲ್ಲ. ಅಂದ್ರೆ ಒಂದು ಸಾರಿ ಅವರು ಡಿಕ್ಟೇಟ್ ಮಾಡಿದ್ರು ಅಂದ್ರೆ ಅದು ರಿಜಿಸ್ಟರ್ ಆಗ್ಬಿಡ್ತಾ ಇತ್ತು ಅವ್ರ ತಲೆಯಲ್ಲಿ ಅಂತ. 10th ಕೂಡ ಪೂರ್ತಿ ಮಾಡಿದ್ರು ಅಂತ ಮಹಾಪುರುಷ. ಇಂತಹ ಮಹತ್ತರವಾದಂತಹ ವಿಶೇಷವಾದಂಥ ನೆನಪಿನ ಶಕ್ತಿ ಅದು ಡಿ.ವಿ.ಜಿ ಅವರಿಗೆ ಇತ್ತು ಅಂತ. ಪ್ರಯೋಗಶೀಲತೆ ಅವರ ಜೀವನದ ಇನ್ನೊಂದು ವಿಶೇಷ. ಸಾಹಿತ್ಯವಲ್ಲಂತೂ ಅವ್ರು ಮಾಡೇ ಇದ್ದಾರೆ, ಎಲ್ಲ ವೃತ್ತಗಳಲ್ಲಿ ಬರೆದಿದ್ದಾರೆ. ಇಲ್ಲಿರುವಂಥ ಸಾಹಿತ್ಯ ಪ್ರೇಮಿಗಳಿಗೆ ಗೊತ್ತಿರುತ್ತೆ, ವೃತ್ತಗಳೆಲ್ಲವೂ ಕೂಡ ಪಂಡಿತರುಗಳೇ ಇದ್ದಾರೆ ಎಲ್ಲರೂ. ಸಾಹಿತ್ಯ ಪ್ರಕಾರದ ಎಲ್ಲರಲ್ಲೂ ಕೂಡ ಅವರು ಪ್ರಯೋಗವನ್ನು ಮಾಡ್ತಾ ಇದ್ರು. ವೈಯಕ್ತಿಕ ಜೀವನದಲ್ಲೂ ಹಲವು ಪ್ರಯೋಗ ಮಾಡ್ತಾ ಇದ್ರು. ಕೇಳಿಸ್ಕೊಂಡ್ರೆ ಇಷ್ಟು ಪೆದ್ದ ಪೆದ್ದಾಗಿ ಇರ್ತಾರ ಜನಗಳು ಅಂತ ಈಗ ನಮ್ಗನ್ಸುತ್ತೆ. ಯಾವ್ಯಾವ ಥರದ ಪ್ರಯೋಗ ಮಾಡ್ತಾ ಇದ್ರು ಅಂತಂದ್ರೆ, ನಾವೆಲ್ಲರೂ ಕೂಡ ಕಣ್ಣು ತಂಪಗಾಗಲಿ ಅಂತ ಹೇಳಿ ಬಿಸಿಲಿದ್ರೆ ಕಣ್ಣು ತಂಪಗಾಗಲಿ ಅಂತ ಸನ್ ಗ್ಲಾಸ್ ಹಾಕೋತೀವಿ, ಅಥವಾ ಇರೋ ಗ್ಲಾಸಿಗೆ ಒಂದು ಎಕ್ಸ್ಟ್ರಾ ಸೇರಿಸ್ಕೊಂಡು ಏನೋ ಮಾಡ್ತೀವಿ ಅಲ್ವಾ, ಸಾಮಾನ್ಯ ಕಣ್ಣು ತಂಪಗಾಗಬೇಕಲ್ಲ ಹಾಗೆ ಅಂತ. ಆದರೆ ಡಿ.ವಿ.ಜಿ ಅವರು ಕನ್ನಡಕ ಹಾಕ್ತಾ ಇದ್ರು, ಕಣ್ಣು ತಂಪಗಾಗಬೇಕು ಏನು ಮಾಡಬೇಕು? ನೋಡಿ ಎಷ್ಟು ಕಾಕತಾಳಿ ಅಂದ್ರೆ, ವಿಜಯಣ್ಣ ನೀರು ಕೇಳಿದ್ರು, ಡಿ.ವಿ.ಜಿ ಹಾಗೆ ಮಾಡ್ತಾ ಇದ್ರಂತೆ. ರಾತ್ರಿ ಮಲಗುವಾಗ ನೀರಲ್ಲಿ ನೆನೆಸಿಡ್ತಾ ಇದ್ರಂತೆ ಕನ್ನಡಕನ. ಯಾಕೆಂದ್ರೆ ರಾತ್ರಿ ಪೂರ್ತಿ ನೆನೆಸಿಟ್ರೆ ತಣ್ಣೆ ಆಗತ್ತಾನೆ, ಆಗಬಹುದೇನೋ ಅಂತ. ಡಿ.ವಿ.ಜಿ ಅವರಂತ ಡಿ.ವಿ.ಜಿ ಅವರಿಗೆ ಅದು ಗೊತ್ತಿಲ್ಲ ಅಂತಲ್ಲ, ಪ್ರಯೋಗ ಮಾಡಿ ನೋಡೋಣ ಅಂತ. ಅವರು ಊರುಗೋಲೆ ಅವ್ರದ್ದು ಇರ್ತಾ ಇತ್ತು, ವಾಕಿಂಗ್ ಸ್ಟಿಕ್ ಇತ್ತು ಅವ್ರ ಹತ್ರ, ನಡ್ಕೊಂಡು ಹೋಗೋ ಅದು ಹಿಡ್ಕೊಂಡು ಹೋಗೋರು. ಯಾವತ್ತೊಂದ್ಸರಿ ಅನಿಸ್ತಂತೆ, ಚಿಕ್ಕದೇ ಯಾಕೆ ಹಿಡ್ಕೋಬೇಕು, ಒಂದು 7 ಅಡಿ ಎತ್ತರದ ಕೋಲ್ ಹಿಡ್ಕೊಂಡು ಹೋಗೋಣ ಅಂತ ತರಿಸಿದ್ರಂತೆ. ಇವ್ರು ಡಿ.ವಿ.ಜಿ ಅಷ್ಟು ಎತ್ತರದ ಮನುಷ್ಯ ಅಲ್ಲ, 7 ಅಡಿ ಎತ್ತರದ ಕೋಲ್ ಹಿಡ್ಕೊಂಡು ಹೋಗೋರು. ಹೋದ್ರು ಬಹುಶಃ ಒಂದೆರಡು ದಿವಸ ಹೋಗಿ ಗೊತ್ತಾಯ್ತು, ಕೈ ನೋವು ಅಂತಾರೆ, ಬಿಟ್ರು ಆಮೇಲೆ. ಅಂದ್ರೆ ಪ್ರಯೋಗ ಮಾಡೋದ್ರಲ್ಲಿ ನಮಗೆ ಈಗ ಸಿಲ್ಲಿ ಅಂತ ಅನಿಸ್ಬೋದು. ಕೆಲವು ಮಹಾಪುರುಷರು ಹಾಗೆ ಇರ್ತಾರೆ. ಅವನೊಬ್ಬ ಯಾವನೋ ಸೈಂಟಿಸ್ಟ್ ಇದ್ದಂತೆ, ಯಾರು ಅಂತ ನೀನು ಹೇಳ ಆಮೇಲೆ, ಅವ್ನು ತುಂಬಾ ಓದಿರ್ತಾನೆ ಅದಕ್ಕೋಸ್ಕರ. ಅವನ ಮನೇಲಿ ಬೆಕ್ಕಿತ್ತಂತೆ. ಆ ಬೆಕ್ಕು ಮರಿ ಹಾಕ್ತು. ಬೆಕ್ಕು ಒಳಗೆ ಹೊರಗೆ ಹೋಗೋದಕ್ಕೆ ಅಂತ ಒಂದು ದೊಡ್ಡ ಹೋಲ್ ಮಾಡಿದ್ರು. ಮರಿ ಹಾಕ್ತಲ್ಲ, ಮರಿ ಹಾಕಿದ್ದಕ್ಕೆ ಬೆಕ್ಕಿನ ಮರಿ ಹೋಗ್ಬೇಕು ತಾನೆ, ಅದಕ್ಕೆ ಅದು ಪಕ್ಕದಲ್ಲಿ ಇನ್ನೊಂದು ಹೋಲ್ ಮಾಡಿದ್ದಂತೆ. ದೊಡ್ಡ ಬೆಕ್ಕು ಹೋಗೋದಕ್ಕೆ ದೊಡ್ಡ ಹೋಲು, ಚಿಕ್ಕದು ಹೋಗು. ಐನ್ಸ್ಟೈನ್ ಹೌದು ಅಂತ ಹೇಳು.
ಅಂದ್ರೆ Newton.
Newton Newton.
So ಅಂದ್ರೆ ನ್ಯೂಟನ್ ಅಂತ ಸೈಂಟಿಸ್ಟ್ಗೆ ತಾಯಿ ಬೆಕ್ಕಿಗೆ ಮಾಡಿದಂತ ಹೋಲಲ್ಲಿ ಮರಿ ಬೆಕ್ಕು ಹೋಗ್ಬೋದು ಅಂತ ಗೊತ್ತಿಲ್ವಾ? ನಮಗನ್ಸುತ್ತೆ ಗೊತ್ತಿರ್ಬೋದು ಅಂತ, ಆದ್ರೆ ಸಣ್ಣ ಹೋಲ್ ಮಾಡ್ಸಿದ್ನಲ್ಲ, ಏನ್ ಮಾಡ್ಸಿದ್ದ ಹಾಗೆ. ಹಾಗೆ ಡಿ.ವಿ.ಜಿಯವರು ಕೂಡ ಈ ತರದ ಎಷ್ಟೋ ಪ್ರಯೋಗಗಳು ಮಾಡ್ತಾ ಇದ್ರು ಅಂತ. ಕೊಳೆ ಹೋಗ್ಬೇಕು ಅಂತ ನಾವೆಲ್ಲ ಏನ್ ಮಾಡ್ತೀವಿ, ಯಾವ್ದೋ ಕಾರ್ಪೆಟ್ ಹೋಗ್ಬೇಕು ಅಂದ್ರೆ ಕೆಮಿಕಲ್ ಹಾಕ್ತೀವಿ, ಏನೋ ಹಾಕ್ತೀವಿ, ಕೊಳೆ ಹೋಗುತ್ತಾನೆ. ಮೈ ಕೊಳೆ ಆದ್ರೆ ನಾವು ಸೋಪ್ಗಿಂತ ಚೆನ್ನಾಗಿ ಅದ್ರಲ್ಲಿ ಹೋಗ್ಬೇಕು ತಾನೆ. ಹಂಗಾಗಿ ಯಾವುದೋ ತಗೊಂಡು ಉಜ್ಕೊಂಡಿದ್ರಂತೆ. ಏನಾಯ್ತು ಅಂದ್ರೆ, ಇಲ್ಲ ಸ್ನಾನಕ್ಕೆ ಏನೊಂದು ಹಾಕೊಂಡಿದ್ದೆ, ಅದು ಹಿಂಗೆ ಸುಟ್ಟೋಗ್ಬಿಟ್ಟಿದೆ ಅಂತ. ಯಾವ್ಯಾವ್ದೋ ಕೆಮಿಕಲ್ ಹಾಕಿ ಸ್ನಾನ ಮಾಡಬಾರ್ದು ಡಿವಿಜಿ ಗೊತ್ತಿರ್ಲಿಲ್ವಾ? ಗೊತ್ತಿತ್ತೇನೋ, ಆದ್ರೆ ಪ್ರಯೋಗ ಅಂತ ಮಾಡ್ತಾ ಇದ್ರು. ಹೀಗೆ ವೈಯಕ್ತಿಕ ಜೀವನದಲ್ಲೂ ಹಲವಾರು ಪ್ರಯೋಗಗಳಿಗೆ ಅವರು ಬೇರೆ ಬೇರೆ ರೀತಿಯಲ್ಲಿ ಪ್ರಯೋಗಗಳು ಮಾಡ್ತಾ ಇದ್ರು ಅಂತ. ಇಂಥ ತುಂಬಾ ಉದಾಹರಣೆಗಳಿದೆ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?